ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ನೀವು ಕೇಳ್ತಾ ಇದ್ದೀರಾ ಸ್ವಾತಂತ್ರ್ಯ ಹೋರಾಟಗಾರ, ಭಾರತ ಕಂಡ ಅಪ್ರತಿಮ ದೇಶಭಕ್ತ, ತನ್ನ ತನು ಮನ ಧನವನ್ನ ಈ ದೇಶಕ್ಕಾಗಿ ಸಮರ್ಪಣೆ ಮಾಡಿದ ಮಹಾನ್ ನಾಯಕ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ. ಮನೆಯಲ್ಲಿ ನಿಶ್ಚಯಪಡಿಸಿದ್ದ ಮದುವೆಯನ್ನ ಧಿಕ್ಕರಿಸಿ ಯಾರಿಗೂ ಹೇಳದೆ ಕೇವಲ ಒಂದು ಕಾಗದದಲ್ಲಿ ನಾನು ಈ ದೇಶದ ಸಲುವಾಗಿ ಹುಟ್ಟಿದವನು, ಈ ಪ್ರಪಂಚದ ಯಾವುದೇ ಲೌಕಿಕ ಸುಖಗಳು ನನಗೆ ಬೇಡವೇ ಬೇಡ ಅನ್ನೋದನ್ನ ಖಂಡ ತುಂಡವಾಗಿ ಹೇಳಿ ಮನೆಯಿಂದ ಹೊರಬಂದ ಭಗತ್ ಸಿಂಗ್ ನೇರವಾಗಿ ಹೊರಟಿದ್ದು ಖಾನ್ಪುರ್ಗೆ. ಅಲ್ಲಿ ಮೊದಲು ಪತ್ರಿಕೆಗಳನ್ನ ಮಾರಿ ಜೀವನ ನಡೆಸೋಕೆ ಶುರು ಮಾಡಿದ್ರು. ಅಲ್ಲಿ ಅವರಿಗೆ ಗಣೇಶ ಶಂಕರ್ ವಿದ್ಯಾರ್ಥಿ ಎಂಬ ಕ್ರಾಂತಿಕಾರಿಯ ಪರಿಚಯ ಆಗತ್ತೆ. ಅವರ ಪ್ರತಾಪ್ ಎಂಬ ಪತ್ರಿಕೆಯ ಕಚೇರಿಯಲ್ಲಿ ಕೆಲಸ ಮಾಡೋಕೆ ಶುರು ಮಾಡ್ತಾರೆ. ಭಗತ್ ಸಿಂಗ್ ಬೈ ಪ್ರೊಫೆಷನ್ ಒಬ್ಬ ಜರ್ನಲಿಸ್ಟ್. ತಮ್ಮ ಕ್ರಾಂತಿ ವಿಚಾರಗಳನ್ನ, ದೇಶದ ಮೇಲಿನ ಅಪ್ರತಿಮ ಪ್ರೀತಿಯನ್ನ, ಭಕ್ತಿಯನ್ನ ತಮ್ಮ ಲೇಖನಿಯ ಮೂಲಕ ಒರೆಗೆ ಹಚ್ಚೋಕೆ ಶುರು ಮಾಡ್ತಾರೆ. ಕ್ರಾಂತಿಯ ಪಾಠಗಳನ್ನೂ ಸಹ ಕಲಿಯುತ್ತಾ ಹೋಗ್ತಾರೆ. ಕ್ರಾಂತಿಕಾರಿಗಳು ತಮ್ಮ ಗುರುತನ್ನ ಮರೆಮಾಚಿಕೊಳ್ಳೋಕೆ ತಮ್ಮ ಹೆಸರನ್ನ ಬದಲಾಯಿಸಿಕೊಂಡು ಬರೆಯೋದು ಅಂದಿನ ವಾಡಿಕೆಯಾಗಿತ್ತು. ಹಾಗೆ ಭಗತ್ ಸಿಂಗ್ ಕೂಡ ಬಲ್ವಂತ್ ಸಿಂಗ್ ಅನ್ನುವಂತಹ ಹೆಸರಿನೊಂದಿಗೆ ತಮ್ಮ ಲೇಖನಿಯನ್ನ ಒರೆಗೆ ಹಚ್ಚಿದ್ರು. ಪತ್ರಕಾರನಾಗಿ ಭಗತ್ ಸಿಂಗ್ ಬಲ್ವಂತ್ ಸಿಂಗ್ ಆಗಿದ್ದು ಹೀಗೆ. ಇತ್ತ ಊರಿನಲ್ಲಿದ್ದ ತಂದೆ ತಾಯಿಗೆ ಕಣ್ಮರೆಯಾದ ಮಗನದೇ ಚಿಂತೆ. ಕಾಯಿಲೆಗೆ ಬಿದ್ದಿದ್ದ ಅಜ್ಜಿ ತನ್ನ ಮೊಮ್ಮಗನನ್ನ ನೋಡಲೇಬೇಕು ಅಂತ ಹಪಹಪಿಸೋಕೆ ಶುರುವಿಟ್ಟುಕೊಂಡಿರ್ತಾರೆ. ತನ್ನ ಒತ್ತಾಯದಿಂದಲೇ ತನ್ನ ಮೊಮ್ಮಗ ಮನೆ ಬಿಟ್ಟು ಹೋದ. ಒಂದು ವೇಳೆ ನಾನು ಅವನಿಗೆ ಮದುವೆಯ ಬಗ್ಗೆ ಬಲವಂತ ಮಾಡಿರ್ಲಿಲ್ಲ ಅಂತಂದ್ರೆ ನನ್ನ ಭಾಗ್ಯವಂತ ಇವತ್ತು ನನ್ನ ಹತ್ತಿರದಲ್ಲೇ ಇರ್ತಿದ್ದ ಅಂತ ಅವರ ಅಜ್ಜಿ ಅವರಿಗೆ ಅವರು ಹಿಡಿಶಾಪ ಹಾಕಿಕೊಳ್ಳೋಕೆ ಶುರು ಮಾಡಿರ್ತಾರೆ. ಇದು ಎಲ್ಲದರ ನಡುವೆ ಭಗತ್ ಸಿಂಗ್ ಲೋಕ ಬೇರೆಯದ್ದೇ ಆಗಿರುತ್ತೆ. ಬಲ್ವಂತ್ ಸಿಂಗ್ ಅನ್ನುವಂತಹ ಗೋಸ್ಟ್ ನೇಮಿನೊಂದಿಗೆ ತನ್ನ ಹರಿತ ಲೇಖನಿಯ ಮೂಲಕ ಭಾರತದ ಸ್ವಾತಂತ್ರ್ಯ ಹೋರಾಟದ ರೂಪುರೇಷೆಗಳನ್ನ ನಿರ್ಧಾರ ಮಾಡೋಕೆ ಶುರುವಿಟ್ಟುಕೊಂಡಿರ್ತಾರೆ. ಹಾಗೆ ತಮ್ಮಂತೆಯೇ ನೂರಾರು ಕ್ರಾಂತಿಕಾರಿಗಳನ್ನ ಪ್ರೇರೇಪಿಸುವಂತಹ ಕೆಲಸವೂ ಕೂಡ ಸಮಾನಾಂತರವಾಗಿ ನಡೀತಾ ಇರುತ್ತೆ. ಭಗತ್ ಸಿಂಗ್ ಅವರ ಕ್ರಾಂತಿಕಾರಿ ಭಾಷಣಗಳು, ಭಗತ್ ಸಿಂಗ್ ಅವರ ಕ್ರಾಂತಿಕಾರಿ ಲೇಖನಗಳು ದೇಶದಾದ್ಯಂತ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ವು. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ, ಪ್ರತಾಪ್ ಪತ್ರಿಕೆಯಲ್ಲಿ ಅವರೀಗ ಕೇವಲ ಒಬ್ಬ ಪತ್ರಕಾರನಾಗಿರ್ಲಿಲ್ಲ, ಸಂಪಾದಕೀಯ ವಿಭಾಗದಲ್ಲಿ ಮುಖ್ಯ ಲೇಖನಗಳನ್ನ ಬರೆಯುವತ್ತ ಅವರ ಜವಾಬ್ದಾರಿ ಹೆಚ್ಚುತ್ತಾ ಹೋಯಿತು. ಹಾಗೆ ಆ ಪತ್ರಿಕೆಯ ಮುಖ್ಯ ಸಂಪಾದಕರಾಗಿದ್ದ ಗಣೇಶ ಶಂಕರ್ ವಿದ್ಯಾರ್ಥಿಯವರು ಭಗತ್ ಸಿಂಗ್ ಅವರ ಲೇಖನದಿಂದ ಖುದ್ದು ಪ್ರಭಾವಿತರಾಗಿದ್ರು. ಭಗತ್ ಸಿಂಗ್ ಅವರನ್ನ ನೋಡಿದಾಗ ಅವರಿಗೆ ಅದೇನೋ ಹೆಮ್ಮೆ, ಅದೇನೋ ಖುಷಿ, ಅದೇನೋ ತೃಪ್ತಿ. ಒಬ್ಬ ಪತ್ರಕಾರನಾಗಿ, ಒಬ್ಬ ಕ್ರಾಂತಿಕಾರಿಯಾಗಿ ಭಗತ್ ಸಿಂಗ್ ಅವರ ವೃತ್ತಿಪರ ಬದುಕು ತುಂಬಾ ಚೆನ್ನಾಗಿ ನಡೀತಾ ಇದ್ದಂತಹ ಸಂದರ್ಭ. ಆಗ ದೆಹಲಿಯಲ್ಲಿ ಇದ್ದಕ್ಕಿದ್ದಂತೆ ದಂಗೆಗಳು ಭುಗಿಲೇಳೋಕೆ ಶುರುವಾಗುತ್ತವೆ. ಇಂಗ್ಲಿಷ್ ಸಾಮ್ರಾಜ್ಯದ ವಿರುದ್ಧ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡೋಕೆ ಶುರು ಮಾಡ್ತಾರೆ. ಅದನ್ನ ರಿಪೋರ್ಟ್ ಮಾಡುವ ಸಲುವಾಗಿ ಗಣೇಶ್ ಶಂಕರ್ ವಿದ್ಯಾರ್ಥಿಯವರು ಭಗತ್ ಸಿಂಗ್ ಅವರನ್ನ ಆಯ್ಕೆ ಮಾಡ್ತಾರೆ. ಯಾವುದೇ ಬಯಾಸ್ಡ್ ಒಪಿನಿಯನ್ ಅನ್ನ ಕೊಡದೆ ದಂಗೆಯ ಉದ್ದೇಶಗಳು, ಇಂಗ್ಲಿಷ್ ಸಾಮ್ರಾಜ್ಯದ ವಿರುದ್ಧ ಭಾರತೀಯರು ಹೇಗೆ ಒಗ್ಗಟ್ಟಾಗ್ತಿದ್ದಾರೆ ಅನ್ನೋದನ್ನ ಇಡೀ ಭಾರತಕ್ಕೆ ತಿಳಿಸುವ ಸಲುವಾಗಿ ನನಗೆ ನಿಷ್ಪಕ್ಷಪಾತವಾಗಿರುವಂತಹ ರಿಪೋರ್ಟಿಂಗ್ ಅನ್ನ ಮಾಡಿಕೊಡ್ಬೇಕು ನೀನು ಅಂತ ದೆಹಲಿಗೆ ಭಗತ್ ಸಿಂಗ್ ಅವರನ್ನ ಕಳುಹಿಸಲಾಗುತ್ತೆ. ಭಗತ್ ಸಿಂಗ್ ಅವರ ರಿಪೋರ್ಟಿಂಗ್, ಆ ಲೇಖನಗಳು ದೇಶದಾದ್ಯಂತ ದೊಡ್ಡ ಕ್ರಾಂತಿಯನ್ನೇ ಹುಟ್ಟು ಹಾಕಿಬಿಡುತ್ತವೆ. ಹಾಗೆ ತನ್ನ ಅಚ್ಚು ಮೆಚ್ಚಿನ ಶಿಷ್ಯ ತನಗೆ ಕೊಟ್ಟಿರುವಂತಹ ಕೆಲಸವನ್ನ ಎಷ್ಟು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ ಅನ್ನೋದ್ರ ಬಗ್ಗೆ ಗಣೇಶ ಶಂಕರ್ ವಿದ್ಯಾರ್ಥಿಯವರಿಗೆ ಇನ್ನಷ್ಟು ಹೆಮ್ಮೆ, ಇನ್ನಷ್ಟು ಪ್ರೀತಿ ಉಂಟಾಗತ್ತೆ. ಎಲ್ಲವೂ ಸರಿಯಾಗಿ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಬಲ್ವಂತ್ ಸಿಂಗ್ ಅಂದ್ರೆ ಯಾವ ಗೋಸ್ಟ್ ನೇಮ್ನೊಂದಿಗೆ ಭಗತ್ ಸಿಂಗ್ ಅವರು ಪ್ರತಾಪ್ ಪತ್ರಿಕೆಯಲ್ಲಿ ಲೇಖನಗಳನ್ನ ಬರಿತಾ ಇದ್ರು, ಅದೀಗ ಬ್ರಿಟಿಷರ ಗಮನಕ್ಕೂ ಕೂಡ ಬರ್ತಾ ಇರುತ್ತೆ. ಯಾರಿದು ಬಲ್ವಂತ್ ಸಿಂಗ್? ತನ್ನ ಕ್ರಾಂತಿಕಾರಿ ಭಾಷಣದ ಮೂಲಕ ಜನರನ್ನ ಸಂಘಟನೆ ಮಾಡ್ತಾ ಇರುವಂತಹ ಈ ವ್ಯಕ್ತಿಯ ರಿಯಲ್ ಪರ್ಸನಾಲಿಟಿ ಏನು, ಈತನ ನಿಜವಾದ ಹೆಸರೇನು ಅನ್ನೋದನ್ನ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಜಾಲಾಡೋಕೆ ಶುರು ಮಾಡಿರ್ತಾರೆ. ಇದು ಪ್ರತಾಪ್ ಪತ್ರಿಕೆಯ ಸಂಪಾದಕರಾಗಿದ್ದ ಗಣೇಶ ಶಂಕರ್ ವಿದ್ಯಾರ್ಥಿಯವರಿಗೆ ಗೊತ್ತಾಗಿ ಬಿಡುತ್ತೆ.
ಭಗತ್ ಸಿಂಗ್ ಅವರ ಐಡೆಂಟಿಟಿಯನ್ನ ಬಚ್ಚಿಡುವ ಸಲುವಾಗಿ ಇಮ್ಮಿಡಿಯೇಟ್ ಬೇಸಿಸ್ನಲ್ಲಿ ಅವರನ್ನ ಅಲಿಘಡ್ ಜಿಲ್ಲೆಯ ಶಾದಿಪುರ ಅನ್ನೋ ಗ್ರಾಮದ ಶಾಲೆಗೆ ಹೆಡ್ ಮಾಸ್ಟರ್ ಆಗಿ ಭಗತ್ ಸಿಂಗ್ ಅವರನ್ನ ಕಳುಹಿಸಿಕೊಡ್ತಾರೆ. ಭಗತ್ ಸಿಂಗ್ ತಮ್ಮ ಲೇಖನದ ಜೊತೆಗೆ, ತಮ್ಮ ಕ್ರಾಂತಿಕಾರಿ ಉದ್ದೇಶಗಳ ಜೊತೆಗೆ ಈಗ ಒಬ್ಬ ಮುಖ್ಯ ಪ್ರಾಧ್ಯಾಪಕರಾಗಿ ಕೂಡ ಕೆಲಸ ನಿರ್ವಹಿಸೋಕೆ ಶುರು ಮಾಡ್ತಾರೆ. ಈ ನಡುವೆ ಗಣೇಶ ಶಂಕರ್ ವಿದ್ಯಾರ್ಥಿಯವರಿಗೆ ಭಗತ್ ಸಿಂಗ್ ಮನೆ ಬಿಟ್ಟು ಬಂದಿರುವ ವಿಚಾರ ತಿಳಿದು ಹೋಗುತ್ತೆ. ತನ್ನ ತಂದೆ ತಾಯಿಗೆ ಹೇಳದ್ದೇ, ತನ್ನ ಇಳಿ ವಯಸ್ಸಿನಲ್ಲಿರುವ ಅಜ್ಜಿಯನ್ನೂ ಗಮನಿಸದೆ ಒಬ್ಬ ತರುಣ ದೇಶದ ಸಲುವಾಗಿ ಎಲ್ಲವನ್ನ ತ್ಯಾಗ ಮಾಡಿ ಬಂದಿದ್ದಾನೆ ಅಂತಂದ್ರೆ ಆತ ನಿಜಕ್ಕೂ ಮಹಾನ್ ಪುರುಷನೇ ಇರಬೇಕು, ಮಹಾನ್ ದೇಶಭಕ್ತನೇ ಇರಬೇಕು ಅನ್ನೋದನ್ನ ಮನಸ್ಸಿನಲ್ಲೇ ಹೆಮ್ಮೆ ಪಟ್ಟು ಖುದ್ದು ತಾವೇ ಅಲಿಘಡ್ ಜಿಲ್ಲೆಯ ಶಾದಿಪುರಕ್ಕೆ ಭಗತ್ ಸಿಂಗ್ ಅವರನ್ನ ನೋಡೋಕೆ ಬರ್ತಾರೆ. ಅಲ್ಲಿ ಭಗತ್ ಸಿಂಗ್ ಅವರನ್ನ ಕೂರಿಸ್ಕೊಂಡು ಮನೆ ಬಿಟ್ಟು ಬಂದಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಸಂತೈಸಿ ವಾಪಸ್ ಹೋಗುವಂತೆ ಬುದ್ಧಿ ಹೇಳ್ತಾರೆ. ಆದ್ರೆ ಭಗತ್ ಸಿಂಗ್ ಒಪ್ಪೋದಿಲ್ಲ. ನನ್ನ ಜವಾಬ್ದಾರಿಗಳು ದೇಶದ ಸಲುವಾಗಿಯೇ ವಿನಃ ಒಂದು ಕುಟುಂಬಕ್ಕಾಗಿ ಅಲ್ಲ ಅನ್ನೋದನ್ನ ಪ್ರತಿಪಾದಿಸ್ತಾರೆ. ಆದ್ರೆ ಗಣೇಶ್ ಶಂಕರ್ ವಿದ್ಯಾರ್ಥಿಯವರು ಹೇಳಿದ ಒಂದೇ ಒಂದು ಮಾತನ್ನ ಕೂಡ ಭಗತ್ ಸಿಂಗ್ ತೆಗೆದು ಹಾಕಿರುವಂತಹ ಉದಾಹರಣೆಗೆ ಇರಲಿಲ್ಲ. ಕೊನೆಗೆ ಗಣೇಶ ಶಂಕರ್ ವಿದ್ಯಾರ್ಥಿಯವರ ಮಾತಿಗೆ ಮರುಳಾಗಿ ಅವರ ಮಾತಿಗೆ ಗೌರವವನ್ನ ಕೊಟ್ಟು ತಮ್ಮ ಮನೆಗೆ ವಾಪಸ್ ಹೋಗುವ ವಿಚಾರವನ್ನ ಭಗತ್ ಸಿಂಗ್ ಒಪ್ಪಿಕೊಳ್ತಾರೆ. ಹಾಗಾದ್ರೆ ಭಗತ್ ಸಿಂಗ್ ಕ್ರಾಂತಿಕಾರಿ ಬದುಕು ಇಲ್ಲಿಗೆ ನಿಂತು ಹೋಯ್ತಾ? ತಮ್ಮ ಹುಟ್ಟೂರಿಗೆ ವಾಪಸ್ ಆದ ಮೇಲೆ ಭಗತ್ ಸಿಂಗ್ ಬದುಕು ಬದಲಾಯ್ತಾ? ಅವರ ಮದುವೆ ನಿಶ್ಚಯದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದೇನಾಯ್ತು? ಅವರ ಅಜ್ಜಿ ಅವರನ್ನ ನೋಡಿದ ತಕ್ಷಣ ಎಷ್ಟು ಖುಷಿ ಪಟ್ಟಿರಬಹುದು? ತಿಳ್ಕೊಳ್ಳೋಣ ನಮ್ಮ ಮುಂದಿನ ಎಪಿಸೋಡ್ನಲ್ಲಿ. ನೀವು ಕೇಳ್ತಾ ಇದ್ದೀರಾ ಭಗತ್ ಸಿಂಗ್ ಅವರ ಜೀವನ ಗಾಥೆಯ ಆಡಿಯೋ ಸಾರಾಂಶವನ್ನ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ jnan bhavan channel ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.